Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಇದು ಪಡಿ ಪೂಜೆ ಮಾಡಿಸಿದ್ವಿ ಮನೇಲಿ, ಆ ವಿಡಿಯೋ ಇದು. ಅಂದರೆ ಹಿಂದಿನ ದಿನವೇ ನಮ್ಮ ಸ್ವಾಮಿಯರು ಮಾಲೆ ಹಾಕಿದ್ರು, ಅಂದರೆ ರಮೇಶ್ ಸ್ವಾಮಿಯರು ಅವರು ಮಾಲೆ ಹಾಕಿ ನೆಕ್ಸ್ಟ್ ಡೇನೇ ಪೂಜೆ ಮಾಡಿಸ್ತೀವಿ ಅಂತ ಹೇಳಿದ್ವಿ. ಆಲ್ರೆಡಿ ಮುಂಚೆನೇ ಗುರುಸ್ವಾಮಿ ಅವ್ರಿಗೆಲ್ಲ ಹೇಳಿದ್ವಿ, ಅವರು ರೆಡಿ ಮಾಡ್ಕೊಂಡಿದ್ರು. ನೆಕ್ಸ್ಟ್ ಡೇ ಬಂದು ಈ ಥರ ಎಲ್ಲ ಬಾಳೆಕಂದು ಎಲ್ಲ ಕಡ್ಕೊಂಡು ಬಂದು, ನಮ್ಮ ತೋಟದಲ್ಲೇ ಇತ್ತು, ನಮ್ಮ ದೊಡ್ಡಪ್ಪ ಅವ್ರ ತೋಟದಲ್ಲಿ ಬಾಳೆಕಂದೆಲ್ಲ ಕಡ್ಕೊಂಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಂಟಪ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬಾಳೆಕಂದಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ಪೂರ್ತಿ ನೋಡಿ, ಈ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದೆ. ayappa swamy ಅವರೆಲ್ಲ ತುಂಬ ಚೆನ್ನಾಗಿ ಭಜನೆ ಮಾಡೋದು, ಡೆಕ್ರೇಷನ್ ಮಾಡೋದು, ಹಾಗೆ ಎಲ್ಲನೂ ದೀಪ ದೀಪೋತ್ಸವ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ವಿಡಿಯೋ. ನಿಮಗೇನಾದರೂ ನಾನು ಮಾಡಿರುವಂತಹ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ಥರ ಇದೆ ಅಂತ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮ್ಮ ಸಪೋರ್ಟ್ ನನಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಹೆಲ್ಪ್ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಯಾವ ಥರ ಇದೆ ಅಂತ ಲೈಟಿಂಗ್ಸ್ ಎಲ್ಲ ಹಾಕ್ಸ್ಬಿಟ್ಟು ಫಸ್ಟ್ ಟೈಮ್ ನಾವು ಪಡಿ ಪೂಜೆ ಮಾಡಿಸ್ತಾ ಇರೋದು ಮನೆಯಲ್ಲಿ. ಅಂದರೆ ನಮ್ಮ ಸ್ವಾಮಿಯವ್ರು ಮಾಲೆ ಹಾಕ್ಸ್ತಾ ಇದ್ದರು, ಆದರೆ ಪಡಿ ಪೂಜೆ ಮಾಡಿಸಿರ್ಲಿಲ್ಲ ಯಾವತ್ತೂ ಮನೇಲಿ. ಇದೇ ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು ನಾವು. ಅದಕ್ಕೆ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನೋಡಿ ಈ ಥರ ಇದೆ ವ್ಯೂ. ಮನೆ ಸುತ್ತ ಹಾಕಿದ್ದಾರೆ ಲೈಟಿಂಗ್, ಅದೆಲ್ಲ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಇನ್ನೂ ರೆಡಿ ಮಾಡ್ತಾಯಿದ್ರು. ಅಂದರೆ ಅವರೇ ಸ್ವಾಮಿಯರೇ ಇರ್ತಾರಲ್ಲ ಒಳಗೆಲ್ಲ, ನಾವೇನು ಹೋಗೋ ಹಾಗಿಲ್ಲ, ಏನು ಹೆಲ್ಪ್ ಮಾಡೋದು ಇಲ್ಲ, ಅವರೇ ಮಾಡ್ಕೋತಾರೆ ಎಲ್ಲನೂ. ಅಡುಗೆನೂ ಅಷ್ಟೇ, ಪ್ರತಿಯೊಂದು ಅವರೇ ಮಾಡ್ಕೋತಾರೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಶಬರಿಮಲೆಗೆ ತಗೊಂಡೋಗೋದಕ್ಕೆ ಅಂತ ಹೇಳಿ ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡಿದ್ದಾರೆ. ಇದು ಸ್ವಾಮಿಯವ್ರಿಗೆಲ್ಲ ಮಾಡಿ ತೆಗ್ದಿಟ್ಟಿದ್ದಾರೆ ಆಲ್ರೆಡಿನ. ಅವರಿಗೆ ಸಪ್ರೇಟಾಗಿ ಮಾಡಬೇಕಲ್ಲ, ಏನು ಎಂದ್ಲು ಮಾಡಬಾರ್ದು, ಆ ಥರ ಎಲ್ಲ ಮಾಡಬಾರ್ದು. ಸ್ನಾನ ಮಾಡಿಬಿಟ್ಟು ನೆಲ ಎಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ನೀಟಾಗಿ ಮಾಡೋದು ಅಲ್ವಾ, ಅವ್ರದ್ದು ಒಂಥರ ಶಿಸ್ತಿರುತ್ತೆ. ಆ ಥರ ಅವ್ರಿಗೆ ಪ್ರಸಾದ ಸಪ್ರೇಟ್ ಮಾಡಿಟ್ಟು ಎತ್ತಿಟ್ಟಾದಮೇಲೆ ಇನ್ನೂ ಸ್ವಲ್ಪ ಉಳಿದಿತ್ತು, ಅದಕ್ಕೆ ಈ ಥರ ಒಗ್ಗರಣೆ ಮಾಡ್ತಾಯಿದ್ದಾರೆ. ಪ್ರತಿ ಬಾರಿ ಅವ್ರಿಗೆ ನಿಪ್ಪಟ್ಟು, ಆಮೇಲೆ ಕರ್ಜಿಕಾಯಿ ಎಲ್ಲ ಚಪಾತಿ ಚಟ್ನಿ ಪುಡಿ ಎಲ್ಲ ಮಾಡಿಕೊಡ್ತಾಯಿದ್ರು. ಈ ಬಾರಿ ಏನಿಲ್ಲ. ಏನು ತಿಂಡಿ?
ತಿಂಡಿ ಯಾತನ ಅದಿಟ್ಟು ಇದಿಟ್ಟು ಮಾಡ್ಕೋಬೇಕಾಯ್ತು ಸೆನ್ಕಿರೋದು.
ಅವ್ರಿಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತಲ್ಲ ಬಿಡು.
ಹ್ಞೂ
ನೋಡಿ ಫ್ರೆಂಡ್ಸ್, ಇದು ನಿನ್ನೆ ಲಾಗಿಗೆ ಕಂಟಿನ್ಯೂಯೇಷನ್ ಲಾಗ್ ಇದು. ನಮ್ಮಮ್ಮ ಎಲ್ಲ ಸ್ವಾಮಿಯರಿಗೆ ಬ್ಯಾಗ್ ರೆಡಿ ಮಾಡ್ತಾ ಇದ್ದಾರೆ ಕುತ್ಕೊಂಡು. ತಿಂಡಿ ಏನೂ ಮಾಡಿಲ್ಲ ಅಂತ ಚಿಂತೆ ಮಾಡ್ತಾವ್ರೆ, ಇಷ್ಟು ಮಾತ್ರ ಮಾಡಿದ್ದಾರೆ. ಏನಮ್ಮ ಇದು?
ಅವಲಕ್ಕಿ,
ಏನು ಅವಲಕ್ಕಿ?
ಪೇಪರ್ ಅವಲಕ್ಕಿ,
ಹ್ಞೂ, ಪೇಪರ್ ಅವಲಕ್ಕಿ ಒಂದು ಮಾಡವ್ರೆ.
ಪೇಪರ್ ಅವಲಕ್ಕಿ ಖಾರ ಹಾಕಿದೆ.
ನೋಡಿ ಫ್ರೆಂಡ್ಸ್, ಇವನ್ ತಿನ್ಕೊಂಡು ಬರಬೇಕು ಶಬರಿಮಲೆಗೆ ಹೋಗಿ ಅವರು. ಅಲ್ಲಿ ಏನಾದರೂ ತಗೊಂತಾರೆ. ಯಾವಾಗಲೂ ಚಪಾತಿ ಚಟ್ನಿ ಚಟ್ನಿ ಪುಡಿ ಆ ಥರ ಎಲ್ಲ ಮಾಡಿ ಕಳಿಸ್ತಿದ್ವಿ. ಈ ಸಲ ಅವರು ಏನು ಬೇಡ ಅಂತ ಹೇಳಿದ್ದಾರೆ. ನೋಡಿ, ಎಲ್ಲ ಹೊಸ ಹೊಸ ಬಟ್ಟೆ ತಂದವ್ರೆ. ಏನು ಕಮ್ಮದು?
ಇದು ಅಂಗಿ ಪುಟ್ಕೋಸಿ ಇದು. ಎಂಥ ಪ್ಯಾಂಟ್ ಅಂದ್ರೆ ನನಗಂತೂ ಅಸಲೇ ಇಷ್ಟ ಇಲ್ಲ.
ಇಷ್ಟ ಇಲ್ವಂತೆ, ಆದರೂ ಅದೇ ಇಕ್ಕೋಬೇಕು. ತಂದುಬಿಟ್ಟ ತಂದುಬಿಟ್ಟಿದ್ವಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಅಮ್ಮಂಗೆ ಇಷ್ಟ ಇಲ್ಲ, ಅವ್ರಿಗೆ ಇಷ್ಟ ಆಗೈತೇನೋ, ಅವ್ರು ತಂದಿದ್ದಾರೆ.
ಇದು ನೋಡ್ರಿ, ಒಂದಿಟ್ಟು ಬಿಚ್ಚುತ್ತೇನೆ
ನೋಡಿ ಗಾಯ್ಸ್, ಸ್ವಲ್ಪ ಸ್ಟೈಲಾಗೈತೆ, ಅದಕ್ಕೆ ನಮ್ಮ ಅಮ್ಮಗೆ ಇಷ್ಟ ಆಗಿಲ್ಲ ಅದು. ಯಾಕಮ್ಮ ಇಷ್ಟ ಇಲ್ಲ?
ಈಗ. ಇದು ಈಗ ಹಿಂಗೆ ಇದಾವಲ್ಲ, ಹಿಂಗೆಲ್ಲಾನು ಹಿಂಗಿರೋದೊಂದು. ಈಗ ನೋಡು, ಇವು ನೋಡು,
ಏನಾಗೈತೆ?
ಇವು ಇರ್ಗುಡ್ದು, ಇವು ಇವಿರ್ಗುಡ್ದು, ಇದು ಇರ್ಗುಡ್ದು.
ಹಾಂ,
ಇದು ನೋಡಿ, ಇದು ಎಲಾಸ್ಟಿಕ್ ಎಲ್ಲ ಸಣ್ಣ ಹುಡುಗರ್ದು. ಹ್ಞೂ ಹಾಂ, ಸಣ್ಣ ಮಕ್ಳು ಇದಾಗೈತೆ, ಚೆನ್ನಾಗೇನಿಲ್ಲ.
ಕಟ್ಕೊಂಬಿದ್ದಂಗಿದಾವ. ಹೋಗ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೊಂತಾರೆ ಅವರೇ ಅತ್ತ. ಇಷ್ಟೇನಾ ಹಾಕೋದು?
ಹ್ಞೂ
ಅಷ್ಟೇ ಅಷ್ಟೇ ಫ್ರೆಂಡ್ಸ್.
ಇನ್ನು ಅಲ್ಲಿ ರೂಮ್ನಾಗ ಇದೆ.
ರೂಮ್ನಾಗ ಅದು ಪೂಜೆಗೆ, ಇಲ್ಲಿಗಷ್ಟೇ. ಇದು ಅಲ್ಲಿಗೆ ತಗೊಂಡೋಗೋಕ್ಕೆ ಇವ್ರಿಗೆ ಅಷ್ಟೇ. ಇಲ್ಲೇ ಪೂಜೆಗೂ ಇರುಮುಡಿಗೂ ಬೇರೆ ಪ್ಯಾಕ್ ಮಾಡ್ತಾರೆ. ಇವ್ರಿಗೆ ಅಷ್ಟೇ ಸಾಕಿನ್ನು ಜಾಸ್ತಿ ವೆಯ್ಟ್ ಆಗುತ್ತಲ್ಲ, ಎತ್ಕೊಂಡು ಹೋಗೋಕ್ಕಾಗಲ್ಲ. ಇನ್ನು ಇನ್ನೂ ಬೇಕಾಗಿರೋದೆಲ್ಲ ಅವ್ರ ಸ್ವಾಮಿಯವರು ಅವ್ರ ಸ್ವಾಮಿ ಸನ್ನಿಧಾನದಲ್ಲೇ ಇಟ್ಕೊಂಡಿರ್ತಾರೆ, ಅವರು ಅದೇ ಬ್ಯಾಗನ್ನೇ ತೊಗೊಂಡೋಗ್ತಾರೆ.
ಇಂಕೋ ತುಂಬದ್ರಕ್ಕೆ ಎಲ್ಲ ಕೆಳಗಡೆಗೆ ಏನಾಗ್ತೀಯ? ಟವಲು ಅದ್ರೊಳಗೆ ಎಗ್ದಾ?
ಹ್ಞೂ, ಟವಲ್ಲು ಎಲ್ಲ ಇದ್ರಾಗೆ, ಬಟ್ಟೆ ತಿಂಡಿ ಮಾತ್ರ ಇದ್ರಾಗ.
ಬ್ಯಾಗ್ ರೆಡಿ ಆಯಿತು ಗೈಸ್. ಬ್ಯಾಗ್ ಎಲ್ಲ ರೆಡಿ ಆಯಿತು. ಬ್ಯಾಗ್ ರೆಡಿ ಆಗೋಷ್ಟರಲ್ಲಿ ಹೇಮಂತ್ ಬಂದ. ನಾವು ಬೆಳಿಗ್ಗೆನೇ ಎಳ್ನೀರು ಎಲ್ಲ ಕುಡ್ದಿದ್ವಿ, ಇನ್ನೂ ಇದ್ವು. ಅವನು ಬಂದಮೇಲೆ ಕುಡಿತಾನೆ ಅಂತ ಹೇಳಿ ಎತ್ತಿಟ್ಟಿದ್ವಿ. ಅದಕ್ಕೆ ಕಾಲೇಜಿಂದ ಬಂದ ತಕ್ಷಣ ಫಸ್ಟು ಮುಖ ತೊಳ್ಕೊಂಡು ಎಳ್ನೀರು ಕುಡಿಯೋಣ ಅಂತ ಕುಡಿತಾವನೆ. ಅಷ್ಟರೊಳಗೆ ನಾನು ಹೋದೆ. ಒಬ್ಬನೇ ಕುಡಿತಾ ಇದೆಯಲ್ಲ, ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಿ. ಆದರೆ ನಾವು ಬೆಳಿಗ್ಗೆನೇ ಕುಡ್ದಿದ್ವಿ, ಅವನಿಗೆ ಗೊತ್ತಿಲ್ಲ. ಕಟ್ಕೊಡ್ತೀನಿ ಬಿಡ್ರಮ್ಮ, ಅದನ್ನೇನು ವೀಡಿಯೋ ಮಾಡ್ತೀರಾ ಅಂತ ಹೇಳ್ತಿದ್ದ. ಮತ್ತು ಇನ್ನೂ ಮೂರಿದ್ವು, ಅಂದರೆ ಅವನಿಗೂ ಅಂತ ಹೇಳಿ ತುಂಬ ಜಾಸ್ತಿನೇ ಕೆಡಿಸಿದ್ವಿ ನಾವೂ. ನಾನು, ಅಪ್ಪ, ಅಮ್ಮ ಮತ್ತು ನಮ್ಮ ಸ್ವಾಮಿಯವರು ಮತ್ತು ಭರತಣ್ಣ ಅಂತ ಬಂದಿದ್ದರು, ಆವಣ್ಣ ಎಲ್ಲ ಕುಡಿದ್ಬಿಟ್ಟು ಇನ್ನೂ ಇದ್ವು. ಅದಕ್ಕೆ ಅವ್ನು ತಿರ್ಗಿ ಇನ್ನೊಂದು ಸಲ ನಮಗೆ ಅಂತ ಹೇಳಿ ಕಟ್ಕೊಡ್ತಾ ಇದ್ದಾನೆ. ನೋಡಿ, ವಾರಕ್ಕೆ ಒಂದು ಸಲ ಆದರೂ ಅಟ್ಲೀಸ್ಟ್ ಎಳ್ನೀರು ಕುಡಿದ್ರೆ ಹೆಲ್ತಿಗೆ ಒಳ್ಳೆಯದು. ಅಲ್ಲಿ ಸಿಟಿಲಾದರೆ ಸಿಗಲ್ಲ, ತುಂಬ ಕಾಸ್ಟ್ಲಿ ಇರುತ್ತೆ. ಹಳ್ಳೀರಿ ಹಳ್ಳೀಲಿರೋರು ಆರಾಮಾಗಿ ಕುಡಿಬೋದು. ಅಟ್ಲೀಸ್ಟ್ ನಮ್ಮ ಹೆಲ್ತ್ಗೋಸ್ಕರ ಆದರೂ ವೀಕ್ಲಿ ಒನ್ಸ್ ಎಳ್ನೀರು ಕುಳಿ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸಾಧ್ಯ ಆದರೆ ಎಲ್ಲರೂ ಕುಡೀರಿ ಎಳ್ನೀರು. ಊರಲ್ಲಿರೋರು ಆರಾಮಾಗಿ ಕುಡಿಬೋದು, ಕುಡಿತಾ ಇರಿ. ಮನೆ ಹತ್ರ ಇದ್ರೂ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ, ಹಾಗೆಲ್ಲ ಮಾಡಬೇಡಿ. ಎಳ್ನೀರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ನಮ್ಮ ಭೂಮಿ ಏನೋ ಹುಡಿಕೊಂಡು ಬರ್ತಾವಳೆ, ಬರೀ ಇದೇ ಕೆಲಸ. ನಾವು ಅವಳನ್ನ ಕಟ್ಟಾಕಿದ್ರೂ ಈಗ ನೋಡಿ ಈ ಥರ ಕಿರ್ಚ್ತಾ ಇರ್ತಾಳೆ. ಅದಕ್ಕೆ ಬಿಟ್ಟರೆ ಸ್ವಲ್ಪ ಹೊತ್ತು ಈಗ ಆಡ್ತಾಳೆ, ಕುಣಿತಾನೇ ಇರ್ತಾಳೆ. ನಮ್ಮಮ್ಮ ಹಿಂಗೆ ಪಕ್ಕದಲ್ಲಿ ಕೂತ್ಕೊಂಡು ಏನಾದರೂ ಸವರ್ತಾ ಇದ್ದರೆ ಮಾತ್ರ ಸುಮ್ಮನೆ ಇರ್ತಾಳೆ, ಇಲ್ಲಾಂದರೆ ಎಗ್ರುಕೊಂಡು ಎಗ್ರುಕೊಂಡು ಮ್ಯಾಲೆ ಬರೋದು, ಕಾಲು ಎರಡೂ ಬಿಗ್ಗಿಯಾಗಿ ಬಂದು ಹಿಡ್ಕೊಬಿಡ್ತಾಳೆ. ಮುಂದೆ ಹೋಗೋಕ್ಕೂ ಬಿಡಲ್ಲ, ಹಿಂದೆ ಬರೋಕ್ಕೂ ಬಿಡಲ್ಲ, ಆ ಥರ ಮಾಡ್ತಾಳೆ. ತುಂಬ ಚೇಷ್ಟೆ ಮಾಡ್ತಾಳೆ ನಮ್ಮ ಭೂಮಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ friends. Take care, bye, keep watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.